ಇನ್ನ ವೃಶ್ಚಿಕ ರಾಶಿಯವರಿಗಂತೂ ಯುಗಾದಿ 2025 ಅಂತ ನಾವು ನೋಡಿದಾಗ ಈ ವೃಶ್ಚಿಕ ರಾಶಿಯವರಿಗೆ ಪ್ರಸ್ತುತ ಗುರುಬಲ ಇದೆ, ಏನು ತೊಂದರೆ ಇಲ್ಲ ಮೇವರೆಗೂ. ಆದ್ರೆ ಇದೇ Shani ಬದಲಾವಣೆಯಿಂದ Panchama Shani ಪ್ರಾರಂಭ ಆಗುತ್ತೆ. ನೋಡಿ, ಯಾವಾಗಲೂ ಅಷ್ಟೇ Shani, Panchama Shani, Ashtama Shani, ಅರ್ಧಾಷ್ಟಮ Shani, Saade Saath Shani ಅಂತ ನಾವು ಹೇಳ್ತೀವಲ್ವಾ. ಅದರಲ್ಲಿ ಕೆಲವೊಂದು ಫಲಗಳು ನಿರ್ದಿಷ್ಟ ರೀತಿಯಲ್ಲಿ ಫಲಗಳನ್ನು ಕೊಡ್ತಾ ಇರುತ್ತೆ. ಈ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ ನಾವು ಪಂಚಮ ಸ್ಥಾನವನ್ನ, ಮತ್ತೆ ಮಕ್ಕಳ ಸ್ಥಾನ ಅಂತ ಹೇಳ್ತೀವಿ. ನೋಡಿ, ಮಕ್ಕಳಿಂದ ಡಿಸ್ಟರ್ಬೆನ್ಸ್ ಆಗ್ತೀರಾ. ಮತ್ತೆ ಅದ್ರ ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ಮಕ್ಕಳು ಓದ್ತಾ ಇಲ್ಲ, ಮತ್ತೆ ಹೇಳಿದ ಮಾತು ಕೇಳ್ತಾ ಇಲ್ಲ, ಮತ್ತೆ ಅದ್ರ ಜೊತೆಗೆ ಏನೋ ಒಂದು ಮದುವೆ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗೋದು, ಯಾರೋ ಇಷ್ಟಪಡ್ತಾ ಇದ್ದಾರೆ, ಮಗ ನನ್ನ ಮಾತು ಕೇಳ್ತಾ ಇಲ್ಲ ಅಥವಾ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ. ಈ ತರ ಮಗಳಿತ್ತು ಅಂದ್ರೆ ಮಗಳ ಹತ್ರ ಯಾವಾಗ್ಲೂ ಕಿರಿಕಿರಿ ಮಾಡ್ಕೊಳ್ಳುವಂಥದ್ದು, ಅಥವಾ ನಿಮ್ಗೆ ಮಗ ಇದ್ದ ಅಂತ ಹೇಳಿದ್ರೆ ಮಗನ ಹತ್ರ ಯಾವಾಗ್ಲೂ ಜಗಳ ಆಡುವಂಥದ್ದು, ಈ ರೀತಿ ನಿಮ್ಮ ವಿಚಾರದಲ್ಲಿ ತೊಂದರೆ ಆಗುವಂಥದ್ದು ಇರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಜಗಳ ಆಡಿದಷ್ಟು ನೀವು ಕಳ್ಕೊಳ್ಳುವಂಥದ್ದು, ದೂರ ಹೋಗುವಂಥದ್ದು, ಮನಸ್ಥಿತಿ ಕೆಡಿಸ್ಕೊಳ್ಳೋದು ಮಕ್ಕಳು, ಈ ರೀತಿ ಸಂದರ್ಭಗಳು ಎದುರಾಗ್ತಾ ಇರುತ್ತೆ. ಮತ್ತೆ ಅದ್ರ ಜೊತೆಗೆ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಹೆಚ್ಚು ಡಿಸ್ಟರ್ಬೆನ್ಸ್ ಆಗಿ ನೀವೇನ್ ಮಾಡ್ಕೊಂತೀರ ಅಂದ್ರೆ ಮಾನಸಿಕ ಖಿನ್ನತೆಗೆ ಹೋಗುವಂತ ಸಾಧ್ಯತೆ ಇರುತ್ತೆ. ಆದಷ್ಟು ಈ ಪ್ರೇಮ ವಿವಾಹಕ್ಕೆ ಒಳಗಾಗಿರೋರು ಮತ್ತೆ ಮಗ ಅಥವಾ ಮಗಳ ವಿಚಾರದಲ್ಲಿ ಸಂಬಂಧಪಟ್ಟಂತ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಯ್ತು ಅಂದ್ರೆ ನಿಮ್ಮ ಜೀವಕ್ಕೆ ಆಪತ್ತು ತರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಷ್ಟು ಡೀಪ್ ಆಗಿ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ತೊಂದರೆ ಈ Ashtama Shani ಹೇಗೆ ಅಷ್ಟ ಕಷ್ಟಗಳು ಕೊಡ್ತಾನೆ, Panchama Shani ಈ ರೀತಿ ತೊಂದರೆಗಳು ಕೊಡುವಂಥದ್ದಿರುತ್ತೆ. ಹಾಗಿದ್ರೆ ಏನ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ನೀವು ಹೆಚ್ಚು ಶನೇಶ್ವರ ದೇವಸ್ಥಾನ ತಿಂಗಳಿಗೊಂದ್ಸತಿ ಅಮಾವಾಸ್ಯೆ ತಿಥಿ ಅಥವಾ ಪೌರ್ಣಮಿ ತಿಥಿ ನೋಡಿ, ಇವೆರಡೂ ನಿಮ್ಗೆ ಬಹಳ ಉತ್ತಮವಾದಂತ ಫಲಗಳು ಕೊಡುವಂತದ್ದು ಒಂದು ಪರಿಹಾರ ಆಗಿರುತ್ತೆ. ಅಮಾವಾಸ್ಯೆ ತಿಥಿ ದಿವಸ ಎಳ್ಳನ್ನ ನೀವು ದಾನ ಮಾಡಿ, ಇಲ್ಲ ಪೌರ್ಣಮಿ ತಿಥಿ ದಿವಸ ಎಳ್ಳಿನಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ಅಕ್ಕಿ ಮತ್ತೆ ಅದ್ರ ಜೊತೆಗೆ ಹಾಲು ದಾನ ಕೊಡಿ. ಇವೆರಡೂ ನೀವು ಮಾಡ್ತಾ ಇದ್ರೆ ನಿಮ್ಮ ಏನು ಆ Panchama Shani ಪ್ರಭಾವ ಇದೆ ವೃಶ್ಚಿಕ ರಾಶಿಯವರಿಗೆ, ಇಡೀ ವರ್ಷ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಮತ್ತೆ ಅದರ ಜೊತೆಗೆ ಯುಗಾದಿಯಿಂದ ಬರುವಂತಹ ಯುಗಾದಿವರೆಗೂ ಸಹ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಬರುವಂತದ್ದಿರುತ್ತೆ. ಆ ತೊಂದರೆಗಳು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.